ಉತ್ತಮ ಜೀವನ ಶೈಲಿಯೊಂದಿಗೆ ಸ್ವಚ್ಛ ಪರಿಸರವಿದ್ದರೆ ಆರೋಗ್ಯಕರ ಬದುಕು ನಡೆಸಬಹುದೆಂದು ಕುಶಾಲನಗರ ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಅಭಿಪ್ರಾಯಪಟ್ಟರು. ಪುರಸಭೆ ವತಿಯಿಂದ ವಿಶ್ವ ಪರಿಸರ ದಿನದ ಅಂಗವಾಗಿ ಕಾವೇರಿ ಬಡಾವಣೆಯ ಉದ್ಯಾನವನದಲ್ಲಿ ಅಮೃತ ಮಿತ್ರ ಕಾರ್ಯಕ್ರಮದಡಿ ಗಿಡ ನೆಡುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮರಗಿಡಗಳನ್ನು ಹೆಚ್ಚಾಗಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯ. ಹೆಚ್ಚುತ್ತಿರುವ ಭೂಮಿಯ ತಾಪಮಾನವನ್ನು ಕಡಿಮೆ ಮಾಡಲು ಹಸಿರನ್ನು ಹೆಚ್ಚಿಸಬೇಕಿದ್ದು, ಪರಿಸರ ಕಾಳಜಿ ನಿರಂತರವಾಗಿರಬೇಕು ಎಂದರು.
ನಮಸ್ಕಾರ. ಇವತ್ತು ನಾವೆಲ್ಲ ವಿಶ್ವಾದ್ಯಂತ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಅಮೃತ್ ಟೂ ಪಾಯಿಂಟ್ ಜೀರೋ ಈ ಒಂದು ಇದರಲ್ಲಿ ಡೇನಲ್ಮ್ Deen Dayal National Urban Livelihood Mission ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಅಲ್ಲಿ ಆ, ಅಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಗಿಡಗಳನ್ನು ಮುಂದಕ್ಕೆ ಒಂದು ಮೂರ್ನಾಲ್ಕು ವರ್ಷ ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆಲ್ಲ ಆ ಸಹಾಯವನ್ನು ಆ ಗಿಡಗಳ ಬೆಳೆಯೋ ರೀತಿಯಲ್ಲಿ ಎಲ್ಲ ಅನುಕೂಲ ಮಾಡ್ಬೇಕಂತೇಳಿ ನಿರ್ದೇಶನ ಎಲ್ಲ ಕೊಟ್ಟಿದೆ. ಇವತ್ತು ಏನಾಗಿದೆ, ಯಾಕೆ ಕುಶಾಲನಗರ ಇಷ್ಟೊಂದು ಅಭಿವೃದ್ಧಿ ಆಗ್ತಿದೆ ಅಂದರೆ ನಮ್ಮಲ್ಲಿ ಹೆಚ್ಚು ಗಿಡ ಮರಗಳಿದಾವೆ, ನೀರಿನ ಮೂಲಗಳಿದಾವೆ, ಅದಕ್ಕೋಸ್ಕರವಾಗಿ ಕುಶಾಲನಗರ ಅಭಿವೃದ್ಧಿ ಹೊಂದ್ತಾ ಇದೆ. ಇವತ್ತು ಬೆಂಗಳೂರು, ಮುಂಬೈ ಈ ಥರ ಎಲ್ಲ ಪೊಲ್ಯೂಷನ್ ಆಗ್ತಾ ಇದೆ, ಅಲ್ಲೆಲ್ಲೂ ಮರ ಗಿಡಗಳಿಲ್ಲ. ಅದಕ್ಕೆ ಜನಗಳೆಲ್ಲ ಏನು ಮಾಡ್ತಿದ್ದಾರೆ, ಬೆಂಗಳೂರು ಇಂಥ ಸಿ ಸಿಟಿಗಳನ್ನೆಲ್ಲ ತೊರೆದು ಕುಶಾಲನಗರ ಈ ಥರ ಸಿಟಿಗಳಿಗೆ ಬರ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ನಾವೆಲ್ಲ ಒಳ್ಳೆ ಆಕ್ಸಿಜನ್ ಸಿಗ್ತಾ ಇದೆ, ಉಸಿರಾಡೋಕ್ಕೆ ಮೇ ಮೇಜರಾಗಿ ಬೇಕಾ ಆಕ್ಸಿಜನ್ ಸಿಗ್ತಾ ಇದೆ, ಒಳ್ಳೆ ಪರಿಸರ ಇದೆ ಅನ್ನೋ ದೃಷ್ಟಿಯಿಂದ ಸಾರ್ವಜನಿಕರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕುಶಾಲನಗರಕ್ಕೆ ಬಂದು ಮನೆಗಳನ್ನು, ಸೈಟ್ ನಿವೇಶನಗಳನ್ನು ಖರೀದಿ ಮಾಡೋದ್ರ ಮೂಲಕ ಮನೆಗಳನ್ನೆಲ್ಲ ಕಟ್ತಾ ಇದ್ದಾರೆ. ಅದಕ್ಕೆ ನಾವೇನಂದರೆ ಇದಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಗಿಡಗಳನ್ನು ಎಲ್ಲೆಲ್ಲಿ ಖಾಲಿ ಜಾಗಗಳಿದ್ದಾವೆ, ನಮ್ಮ ರಸ್ತೆ ಬದಿನಲ್ಲಾಗ್ಬೋದು, ನಮ್ಮ ಮನೆ ಬದಿನಲ್ಲಾಗ್ಬೋದು, ಎಲ್ಲ ಕಡೆಗೂ ನಮ್ಮ ಹಿತ್ಲಲ್ಲಾಗ್ಬೋದು, ಇಲ್ಲೆಲ್ಲ ಎಲ್ಲೆಲ್ಲಿ ನಾವು ಗಿಡಗಳನ್ನು ನೆಡಬೇಕಾಗುತ್ತೆ ಅಂತ ಆ ರೀತಿಯಲ್ಲಿ ಗಿಡಗಳನ್ನು ನೆಡೋದ್ರ ಮೂಲಕ ನಾವು ಹಸಿರುಮಯವಾಗಿ ನಮ್ಮ ಕುಶಾಲನಗರವನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಳೋಣ, ಆಮೇಲೆ ಕಸಮುಕ್ತವನ್ನಾಗಿ ನಾವು ಮಾಡೋಣ, ಇದಕ್ಕೆಲ್ಲ ಶ್ರಮಿಸೋಣ ಅಂತೇಳಿ ಆಮೇಲೆ ನಮ್ಮೆಲ್ಲ ಪೌರ ಕಾರ್ಮಿಕರೊಂದಿಗೆ ನೀವೆಲ್ಲರೂ ಕೂಡ ಹೆಚ್ಚು ಸಹಕಾರವನ್ನು ಕೊಡಿ. ಇರ್ತಕ್ಕಂಥ ಮೂವತ್ತು ಜನ ಪೌರ ಕಾರ್ಮಿಕರು ಮೂವತ್ತಾರು ಸಾವಿರ ಪಾಪ್ಯುಲೇಷನ್.
ಪುರಸಭೆ ಸದಸ್ಯ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಪ್ರಸಕ್ತ ದಿನಗಳಲ್ಲಿ ನಾವು ಪರಿಸರದ ಮಹತ್ವ ತಿಳಿದು ಸಕಾಲಕ್ಕೆ ಉಳಿಸಿ ಬೆಳೆಸುವುದು ಅವಶ್ಯಕವಾಗಿದೆ. ಸಸಿ ನೆಡುವುದು ದೊಡ್ಡದಲ್ಲ, ಅದನ್ನು ಉಳಿಸಿ ಬೆಳೆಸಿ ಮರವನ್ನಾಗಿ ಮಾಡಬೇಕೆಂದು ಸಲಹೆ ನೀಡಿದರು.
ಇಡೀ ದೇಶದಲ್ಲಿ ತಗೊಂಡ್ರೆ ಕೊಡಗು ಜಿಲ್ಲೆ ಪೊಲ್ಯೂಷನ್, ಏರ್ ಪೊಲ್ಯೂಷನಲ್ಲಿ ನಂಬರ್ ಒನ್ನಲ್ಲಿದೆ. ನಂಬರ್ ಒನ್ನಲ್ಲಿದೆ ಅಂತ ಹೇಳಿದ್ರೆ ಇವತ್ತು ಇಲ್ಲಿ ಕೊಡಗು ಜಿಲ್ಲೆಗೆ ಬರಲಿಕ್ಕೆ ಜನ ಬಯಸ್ತಾರೆ. ಅದೇ ರೀತಿ ಇನ್ನು ಮುಂದಕ್ಕೂ ಇದೇ ರೀತಿ ಅದನ್ನು ಕಾಪಾಡ್ಕೊಂಬರ್ಬೇಕು, ಅದು ನಮ್ಮ ಎಲ್ಲರೂ ಕರ್ತವ್ಯ. ಅವರೆಲ್ಲ ಹೇಳ್ದಂಗೆ ಒಂದು ದಿವಸ ಗಿಡ ನಟ್ ನಟ್ಬಿಟ್ಟು ಫೋಟೋ ಪೋಸ್ ಕೊಟ್ಬಿಟ್ಟು ಮಾತಾಡ್ಬಿಟ್ಟು ಹೋದರೆ ಏನು ಪ್ರಯೋಜನ ಆಗೋದಿಲ್ಲ. ನಾವು ಅಷ್ಟೇ ನಮ್ಮ ತೋಟಗಳಲ್ಲಿ ಒಂದು ಮರ ಕಡಿದ್ರೆ ಐದು ಮರ ನಡ್ತೀವಿ ಅಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಬಂದಿರೋರು ಕೊಡಗು ಜಿಲ್ಲೆಯವರು. ಕೊಡಗು ಜಿಲ್ಲೆಯವರು ಎಲ್ಲರೂ, ಎಲ್ಲಿ ನಮ್ಮ ಕುಶಾಲನಗರದವರು, ಕೊಡಗು ಜಿಲ್ಲೆಯವರು ಎಲ್ಲರೂ ಅಷ್ಟೇ, ಎಲ್ಲ ಕಾ ಪರಿಸರದ ಬಗ್ಗೆ ಕಾಳಜಿನೇ ಇರೋರು. ಇನ್ನು ಮುಂದಕ್ಕೂ ಅಷ್ಟೇ, ಏನು ಪರಿಸರ ಏನು ಕುಶಾಲನಗರದಿಂದ ಏನು ತ್ಯಾಜ್ಯ ಕಾವೇರಿ ಒಳಗೆ ಹೋಗ್ತಾ ಇತ್ತು, ಆಲ್ಮೋಸ್ಟ್ ಎಲ್ಲ ಅದನ್ನು ತಡೆದಿದ್ದೀವಿ. ಇನ್ನು ಮುಂದಕ್ಕೂ ಅಷ್ಟೇ ಸಣ್ಣ ಪುಟ್ಟ ಏನು ಲೋಪದೋಷಗಳು ಇದ್ದಲ್ಲಿ ಅದನ್ನು ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಇನ್ನೇನು ಯು ಜಿ ಡಿ ಮೊದಲನೇ ಹಂತ ಇನ್ನೊಂದು ತಿಂಗಳಲ್ಲಿ ಮುಗಿಬೋದು ಅಂತ ಅಂದ್ಕೊಂಡಿದ್ದೀನಿ. ಹತ್ತು ವರ್ಷ ಆಯಿತು, ಒಂದು ತಿಂಗಳು ಒಂದು ತಿಂಗಳು ಅಂತ. ಈ ಸಲ ಅಧ್ಯಕ್ಷರು ಕಾಳಜಿ ವಹಿಸಿ ಅದನ್ನು ಮುಗಿಸ್ಕೊಡ್ಬೇಕು ಅಂತ ಈ ನಿಟ್ಟಿನಲ್ಲಿ ಕೇಳಿಕೊಂಡು.
ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದ ಪುರಸಭೆ ಆರೋಗ್ಯ ನಿರೀಕ್ಷಕ ಉದಯಕುಮಾರ್, ಪರಿಸರಕ್ಕೆ ಮಾರಕವಾದ ಪ್ಲಾಸ್ಟಿಕ್ ತ್ಯಜಿಸಿ ಪರ್ಯಾಯ ವಸ್ತುಗಳನ್ನು ಬಳಕೆ ಮಾಡಲು ಹೆಚ್ಚಿನ ಆದ್ಯತೆ ನೀಡಬೇಕು. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಬೇಕು. ಆ ನಿಟ್ಟಿನಲ್ಲಿ ಪರಿಸರ ಸಂರಕ್ಷಣೆ ನಮ್ಮ ದಿನನಿತ್ಯದ ಭಾಗವಾಗಬೇಕೆಂದು ಕರೆ ನೀಡಿದರು.
ದಿನಾಚರಣೆ ದಿನದಂದು ಗಿಡವನ್ನು ನೆಡುವಂಥ ಈ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ಈ ಒಂದು ನಿಟ್ಟಿನಲ್ಲಿ ಈ ಗಿಡ ನೆಟ್ಟಿರೋದನ್ನು ಪೋಷಣೆ ಮಾಡಬೇಕು, ಅದನ್ನು ನಿರಂತರವಾಗಿ ಅದನ್ನು ನಿರ್ವಹಣೆಯನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಅಮೃತ್ ಟೂ ಪಾಯಿಂಟ್ ಜೀರೋ ಈ ಒಂದು ಯೋಜನೆಯ ನಲ್ಮ್ ಇದರಲ್ಲಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರಿಗೆ ಇದನ್ನು ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಒಂದು ಆದೇಶ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಉದ್ಘಾಟನೆ ಆದ ನಂತರ ಏನು ನಮ್ಮ ಕಳೆದ ಸಾಲಿನಿಂದ ಏನು ನಮ್ಮ ಆಡಳಿತ ಮಂಡಳಿಯವರು ಪ್ರತಿ ವರ್ಷ ಏನು ಈ ವಿಶ್ವ ಪರಿಸರ ದಿನಾಚರಣೆ ಒಂದು ಏನು ನಾವು ಐದು ಸಾವಿರ ಗಿಡ ಪಟ್ಟಣದ ವ್ಯಾಪ್ತಿಯಲ್ಲಿ ನೆಡುವಂಥ ಕಾರ್ಯಕ್ರಮಕ್ಕೆ ಕಳೆದ ಸಾಲಿನಲ್ಲಿ ಚಾಲನೆ ಕೊಟ್ಟಿದ್ದರು. ಅದೇ ರೀತಿಯಾಗಿ ನಮಗೆ ಕಳೆದ ಬಾರಿಯೂ ಸಹ ನಾವು ಗಿಡನ ಹಾಕಿದ್ದೀವಿ. ಅದೇ ರೀತಿ ಕೈಗಾರಿಕಾ ಬ್ಯಾಂಕ್ನವರು ಸಹ ನಮಗೆ ಸಾಥ್ ಕೊಟ್ಟು ನಮ್ಮ ಟೌನಲ್ಲೆಲ್ಲ ಗಿಡನ ಹಾಕಿದ್ದಾರೆ. ಆ ಗಿಡ ಹೋಗಿರ್ತಕ್ಕಂಥ ಪ್ಲೇಸ್ಗಳಲ್ಲಿ ಈ ವರ್ಷ ಅದನ್ನು ರೀಪ್ಲೇಸ್ ಮಾಡಿ ಇದನ್ನು ಗೊಬ್ಬರವನ್ನು ಹಾಕಿ ಅದನ್ನು ಪೋಷಣೆ ಮಾಡುವಂಥ ಒಂದು ಜವಾಬ್ದಾರಿ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸದಸ್ಯರಾದ ಅಮೃತರಾಜ್, ಜಗದೀಶ್ ಹಾಗೂ ಜನತಾ ಮಹಿಳಾ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘ, ಶ್ರೀ ಕಾವೇರಿ ಮಂಜುಶ್ರೀ ಬೆಳಕು ಸ್ವಸಹಾಯ ಸಂಘದ ಪ್ರಮುಖರು ಹಾಜರಿದ್ದರು.